ಆ ಲಕ್ಷಾಂತರ ಜನ ಇರ್ತಾರೋ ಗಿರಪ್ಪನರು ಇನ್ನೊಂದು ಸಮಸ್ಯೆ ಈಗ ಡಿ ಸಿ ಸಿ ಬ್ಯಾಂಕ್ ದಾಗ ತ ಸೊಸೈಟಿಯಾಗಿ ಸಾಲ ಕೊಡಾತಿರ ಬರೀ ನಲವತ್ತ್ ಸಾವಿರ ರೂಪಾಯಿ ಕೊಡಾತಿರಿ ನಮಗ ಆ ಜಯಸಿಂಗ್ ಶೆಟ್ಟಿ ಅನ್ನೋರಿಗೆ ಹನ್ನೆರಡು ಎಕರೆ ಮೇಲೆ ಒಂದೂರ ಇಪ್ಪತ್ತು ಕೋಟಿ ರೂಪಾಯಿ ರೊಕ್ಕ ಕೊಡಿದ್ರೆ ಅದೇ ಅಂತ ಹೊಲ ನನಗೆ ತಿಳುವಂತ ಹೊಲ ಅದೇ ಅಂತದ ನಾವು ನಿಮ್ಗೆ ಹೇಳ್ತೀವಿ ನೀವು ಹೇಳ್ತೀರಿ ಅಂತಂದ್ರ ಅವ್ರ ತಂದೆಯವರ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರ್ ಅವರು ಇನ್ನು ಮುಂದೆ ನೀವು ಎಲ್ಲರಿ ಒಂದು ತಿಂಗಳ ಎರಡು ತಿಂಗಳಾಗ ಎಕರೆಗೆ ಒಂದು ಲಕ್ಷ ರೂಪಾಯಿ ಸಾಲ ಕೊಡಿದ್ರ ಈ ರೈತ ದೇವರುಗಳು ಕರ್ಕೊಂಡು ನಿಸಿ ಡಿ ಸಿ ಬ್ಯಾಂಕ್ ಬಂದು ಹೋರಾಟ ಮಾಡೋರು ಕೊಡ್ಬೇಕ ಯಾಕಂದ್ರೆ ಒಂದೂರ ಇಪ್ಪತ್ತು ಕೋಟಿ ರೂಪಾಯಿ ಜಯಸಿಂಗ್ ಶೆಟ್ಟಿ ಸಾಹೇಬ್ ಸಾಲ ಹೆಂಗೆ ಕೊಟ್ರಿ ಹನ್ನೆರಡು ಎಕರೆ ಮೇಲೆ ಅವ್ನ ಐಟಿ ಹೊಲ ನೋವಾದೆ ಬಂಗಾರು ಇಲ್ಲ ನಮಕ್ ಗೌರವ ಕೊಡ್ರಿ ಯಾಕಂದ್ರ ನೀವು ಸಾಲ ಸೊಸೈಟಿಯ ಕೊಟ್ರಿ ಮತ್ತೊಬ್ಬ ಸಾಲ ಕೊಡುದಿಲ್ಲದೆ ನೀವು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಸೊಸೈಟಿಗ ಕೊಟ್ಟಿ ರೂಪಾಯಿ ಅಂದ್ರೆ ಉತ್ತರ ಆಗ್ತು ಯಾಕಂದ್ರೆ ಮತ್ ಮೂರು ಬಡ್ಡಿ ಎರಡು ಬಡ್ಡಿ ಸಾಲ ತೆಗೆದ ಬದುಕುದು ಕಷ್ಟ ಆಗ್ತೈತೆ ಮಾಡ್ಬೇಡ್ರಿ ಒಂದ್ ಎರಡ್ ತಿಂಗ್ ಟೈಮಿಂಗ್ ಕೊಡ್ನೋ ಸೀಸನ್ ಐತೆ ನಮ್ದು ಬೀಜಿ ಅಂದ್ರೆ ಸೀಸನ್ ಮುಗಿದ ಮೇಲೆ ಬೇರೆ ಲಕ್ಷ ರೂಪಾಯಿ ಪತ್ತ ಆಗ್ಲಿಲ್ಲಪ್ಪ ಅಂದ್ರೆ ಹೋರಾಟ ಮಾಡ್ಬೇಡ್ರಿ ಪಕ್ಷಾತೀತವಾಗಿ ಹೋಗುಣ ಮತ್ ಅವಾಗ ಅವಾಗ ಬರ್ಲಿಲ್ಲ ಅಂದ್ರೆ ನಿಮ್ಮದನ್ನ ನೋವ ನಮ್ಗೆ ಸಂಬಂಧ ಇಲ್ಲ ಅದಕ್ಕಾಗಿ ನಮ್ಮ ಕಲಿಸ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು